Hi guys, welcome back to my channel. ನಾನು ಮಾತಾಡ್ತಾ ಇದ್ದೀನಿ ನಿಮ್ಮ ಮಗಳು naguvinaodati Kannada vlog. ಇವತ್ತು ನಾನು ಬಟಾಣಿ ಮತ್ತು ಕಾಲಿಫ್ಲವರ್ ಯೂಸ್ ಮಾಡಿಬಿಟ್ಟು ರೈಸ್ ಬಾತ್ ಮತ್ತು ಕುರ್ಮಾ ಮಾಡಿದ್ದೆ ಗೈಸ್. ಸಖತ್ ಟೇಸ್ಟಿಯಾಗಿ ಬಂದಿತ್ತು. ಬಿರಿಯಾನಿನೂ ಏನೇನೋ ಅಲ್ಲ, ಚಿಕನ್ ಹಾಕಿ ಮಾಡೋದು. ನಾವು ನಾನ್ ವೆಜ್ ತಿಂದಿರೋ ಕಾರಣ ಇದನ್ನೆಲ್ಲ ಆಲ್ಮೋಸ್ಟ್ ಬಿರಿಯಾನಿ ರೇಂಜಲ್ಲೇ ಮಾಡ್ಕೊಂಡು ತಿಂತಾಯಿದ್ವಿ. ಸಖತ್ತಾಗಿ ಬಂದಿತ್ತು. ನನಗಂತೂ ತುಂಬ ಇಷ್ಟ ಆಯಿತು. ಇವತ್ತು ನಾನು ಮಾಡಿದ್ದು ನನಗೆ ತುಂಬ ಇಷ್ಟ ಆಯಿತು, ಸಖತ್ತಾಗಿತ್ತು. ನಿಮಗೂ ಬೇಕು ಅಂತ ಹೇಳಿದರೆ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ನಿಮಗೆ ವೀಡಿಯೋ ಅಪ್ಲೋಡ್ ಮಾಡ್ತೀನಿ, ಓಕೆನಾ? ಇದಿಷ್ಟು ಆಯಿತು. ಇದನ್ನೆಲ್ಲ ತಿನ್ಕೊಂಡು ನಾವು ಮತ್ತೆ ನೈಟು ಹೋಗಿದ್ವಲ್ಲ ಆ ಊರಿಗೆ ಮತ್ತೆ ಹೋಗಬೇಕು. ತಿಂಡಿ ತಿನ್ಕೊಂಡು ಎಲ್ಲ ರೆಡಿ ಆಗಿದ್ದೀವಿ. ಆ ಸುಬ್ಬವ್ವ ಟೀ ಇಟ್ಟಿದ್ರು, ಸಾರಿ ಅನಿತಕ್ಕ ಟೀ ಇಟ್ಟಿದ್ರು. ಕುಡ್ಕೊಂಡು ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಅವ್ರು ಟೀ ಮಾಡೋ ಅಷ್ಟರಲ್ಲಿ ಹಿಂಗೆ ಸುಮ್ಮನೆ ಸಣ್ಣದಾಗಿ ಒಂದು ಕ್ಯಾಪ್ಚರ್ ಮಾಡ್ಕೊಂಡ್ವಿ. ಅಕ್ಕನ ಮಗಳು ವೀಡಿಯೋ ಕ್ಯಾಪ್ಚರ್ ಮಾಡಿದ್ರು. ಇದು ನಾನು ಹಾಕೊಂಡಿರೋ ಇವತ್ತು ಸ್ಯಾರಿ. ಚೆನ್ನಾಗಿ ಕಾಣಿಸ್ತಾ ಇದೆಯಾ ಅಂತಲೂ ಹೇಳಿದರು. ಮಾಮೂಲಿ ಹಳೆ ಕಾಲದ ಥರ ಪಿನ್ ಮಾಡ್ಕೊಳ್ಳೋಕೆ ಬೇಜಾರು ಫ್ರೆಂಡ್ಸ್, ಅದಕ್ಕಾಗಿ ಸಿಂಪಲಾಗಿ ಅದು ಸಖತ್ತಾಗಿ ಕಾಣಿಸ್ತಾ ಇತ್ತು, ನಂಗೆ ಇಷ್ಟ ಆಯಿತು. ಅದಕ್ಕೋಸ್ಕರ ಆ ಥರ ಪಿನ್ ಮಾಡ್ಕೊಂಡು ಈಗ ನೋಡಿ ಎಲ್ಲ ಆಯಿತು, ರೆಡಿಯಾಗಿ ಕೂತಿದ್ದಾರೆ. ನನ್ನ ಮಗನೂ ರೆಡಿ ಮಾಡಿಸ್ಕೊಂಡು ಮಲಗಿದ್ದವ, ಅವನು ಎದ್ದೇ ಇರಲಿಲ್ಲ. ಹೋಗೋವಾಗಲೂ ಅವನು ಎದ್ದಿರಲಿಲ್ಲ.
ಇವಾಗೆಲ್ಲ ಮತ್ತೆ ರತ್ನಾಕ ಊರಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗಿ ಊಟ ಮಾಡಿಕೊಂಡು ನೆಕ್ಸ್ಟು ತೇರು ಬರೋದು ಲೇಟು, ತೇರನ್ನ ನೋಡಿಕೊಂಡು ಕೈ ಮುಕ್ಕೊಂಡು ನೆಕ್ಸ್ಟ್ ಊರಿಗೆ ಹೊರಡೋದೇ ಪ್ಲ್ಯಾನು, ಮದ್ದೂರಿಗೆ. ನೋಡಿ ನನ್ನ ಮಗ ಇನ್ನೂ ಎದ್ದಿರಲಿಲ್ಲ ಗೈಸ್. ಕಾರ್ ಹತ್ತಿದ ತಕ್ಷಣ ಸಡನ್ನಾಗಿ ಎದ್ದ. ಆಲ್ರೆಡಿ ಇಲ್ಲಿ ಊರಿಗೆ ತಲುಪಿದ್ದೀವಿ. ಬಂದು ಇನ್ನು ಅವನು ಮನು ಜೊತೆ ತುಂಬ ಚೆನ್ನಾಗಿ ಅಟ್ಯಾಚ್ ಆಗಿಬಿಟ್ಟಿದ್ದಾನೆ. ಅದೊಂದು ಖುಷಿ ಆಯಿತು ನನ್ನ ಮಗನಿಗೆ. ಇಲ್ಲಿ ನೈಟಿ ಹಾಕಿದ್ದಾರೆ ನೋಡಿ, ಅವರೇ ರತ್ನಕ್ಕ. ಇವಾಗೆಲ್ಲ ಊಟಕ್ಕೆ ಕುತ್ಕೊಬಿಟ್ವಿ, 1:45 ಆಗಿತ್ತು. ಹಾಗಾಗಿ ಊಟ ಮುಗಿಸ್ಕೊಬಿಡೋಣ, ಅಷ್ಟರಲ್ಲಿ ತೇರೇನಾದ್ರು ಬಂದರೆ ಹೋಗಲಿಕ್ಕೆ ಸರಿ ಹೋಗುತ್ತೆ ಅಂಥೇಳಿ ಊಟಕ್ಕೆ ಕುತ್ಕೊಂಡಿದ್ವಿ. ಅನ್ನ ಸಾಂಬಾರು ಮತ್ತು ಕಾಳುಗೊಜ್ಜು, ಪಾಯಸ, ಬಾದುಷಾ ಎಲ್ಲ ಮಾಡಿಸಿದ್ರು. ತುಂಬ ಸಖತ್ತಾಗಿತ್ತು. ಅಕ್ಕನೇ ಮಾಡಿರೋದು, ರತ್ನಾಕರ್ ಅಡುಗೆ ಮಾಡಿದ್ದಿದ್ದು, ಸಖತ್ತಾಗಿ ಮಾಡಿದರು. ಇವಾಗೆಲ್ಲ ನೋಡಿ ಗೈಸ್, ಪ್ರತಿಯೊಂದು ಮನೆ ಹತ್ರನೂ ಪೆಂಡಾಲೆಲ್ಲ ಹಾಕಿದ್ರು, ಸಖತ್ತಾಗಿ ಮಾಡಿದರು. ಜನ ಮಾತ್ರ ಚೆನ್ನಾಗಿ ಬಂದರು, ತುಂಬ ಜನ ಬಂದರು. ಬಟ್ ಈ ಸೈಡ್ ಏನಂದರೆ ಇಲ್ಲಿ ನಾನ್ ವೆಜ್ ಎಲ್ಲ ಮಾಡೋಂಗಿಲ್ಲ, ಅದಕ್ಕಾಗಿ ಸ್ವಲ್ಪ ಏನು ಅಷ್ಟು ಓಕೆ ಓಕೆ ಅನ್ನೋ ಥರ ಇತ್ತು. ಮತ್ತು ಮನೆ ಜನನೇ ತುಂಬ ಜನ ಇದ್ದರು. ನೋಡಿ ಇವಾಗ ತೇರು ಬಂದಿದೆ ಅಂತ ಹೇಳಿದ್ರು, ಅದಕ್ಕಾಗಿ ನೋಡಲಿಕ್ಕೆ ಅಂತ ಹೋಗ್ತಾ ಇದ್ದೀವಿ. ಇಲ್ಲಿ ಹೋಗ್ತಾ ಇರ್ಬೇಕಾದ್ರೆ ವೀಡಿಯೋ ಕ್ಯಾಪ್ಚರ್ ಮಾಡ್ತಾ ಇರುವಾಗಲೇ ಏನೋ ಒಬ್ಬರಿಗೆ ಮೈ ಮೇಲೆ ದೇವ್ರು ಬಂತು ಗೈಸ್. ನಾನು ಹೇಳೋದಿಷ್ಟೇ, ನಾನು ದೇವ್ರನ್ನ ನಂಬ್ತೀನಿ, ಮೈ ಮೇಲೆ ದೇವ್ರು ಬರುತ್ತೆ ಅನ್ನೋದನ್ನು ನಂಬಲ್ಲ. ನನಗೆ ನಂಬಿಕೆ ಇದೆ, ಮೂಢನಂಬಿಕೆ ಇಲ್ಲ. ಅದು ಅವ್ರವ್ರ ಮನ್ಸಿನ ಮೇಲೆ, ಅವ್ರವ್ರ ಅಭಿಪ್ರಾಯದ ಮೇಲೆ ಹೋಗುತ್ತಲ್ವ. ಹಾಗಾಗಿ ನಾನು ದೇವ್ರನ್ನ ನಂಬ್ತೀನಿ, ದೇವ್ರು ಬರೋರನ್ನ ನಂಬೋದಿಲ್ಲ. ಹಾಗಿದ್ದರೆ ಲೋಕದಲ್ಲಿ ಎಷ್ಟೊಂದು ಜನ ಎಷ್ಟು ಥರದಲ್ಲಿ ಭಕ್ತಿ ಮಾಡ್ತಾರೆ, ಎಲ್ರಿಗೂ ಬರಬೇಕಲ್ವ ದೇವರು ಮೈ ಮೇಲೆ. ಅದೇ ಪರ್ಟಿಕ್ಯುಲರಾಗಿ ಒಬ್ಬರ ಮೇಲೆ ಬರುತ್ತೆ.
ಸಡನ್ನಾಗಿ ಇಂಥ ಟೈಮಲ್ಲೇ ಬರುತ್ತೆ. ಆಮೇಲೆ ಇಂಥ ದೇವ್ರುಗಳು ಇವ್ರ ಮೈ ಮೇಲೆ ಬರೋದ್ರಿಂದ ಯಾಕೆ ಅವ್ರ ಮನೆಯಲ್ಲಿ ತುಂಬ ಕಡು ಬಡವರಾಗಿರ್ತಾರೆ, ಅವರು ಶ್ರೀಮಂತರಾಗ್ಬಿಡ್ಬೋದಲ್ವ? ದೇವರೇ ಅವ್ರ ಮನೇಲಿ ನೆಲೆಸಿರೋವಾಗ ಅವ್ರು ಯಾಕೆ ಹಾಗಿರ್ತಾರೆ ಅನ್ನೋದು ನಂದು ಒಂದು ಡೌಟು ಅಷ್ಟೇ. ನೋಡಿ, ಇನ್ನೂ ಒಂದು ಇಬ್ರಿಗೆ ಬಂದಿತ್ತು, ಅವರೆಲ್ಲ ಆ ಸೈಡ್ ಕರ್ಕೊಂಡು ಹೋಗ್ತಾಯಿದ್ರು. ಇವರೊಬ್ರನ್ನ ಮಾತ್ರ ನನ್ನ ಫೋನಲ್ಲಿ ಕ್ಯಾಪ್ಚರ್ ಮಾಡಲಿಕ್ಕಾಯ್ತು. ನೋಡಿ ಸರ್ ಅಲ್ಲೊಬ್ಬರು, ಅಲ್ಲಿ ನೋಡಿ ಸರ್ ಅಂತ ಇದ್ದೀನಿ, ಸಾರಿ ಗೈಸ್. ಆ ಕಡೆ ಒಬ್ಬರು ಹಂಗೆ ದೇವ್ರು ಬರ್ತಾಯಿದೆ, ಅಲ್ಲೊಬ್ಬರು ಮತ್ತು ಇಲ್ಲೊಬ್ಬರು, ಇನ್ನೊಬ್ಬರು ಇದ್ದರು, ಆ ಕಡೆ ಹೋದ್ರು ಅವ್ರು ಕರ್ಕೊಂಡು. ಈ ಥರ ಜನಗಳು ನೋಡಿ ಹೋಗ್ತಾ ಇದ್ದಾರೆ ಕರ್ಕೊಂಡು ಅವ್ರನ್ನ. ಆಮೇಲೆ ಏನು ಗೊತ್ತಾ, ಒಂದು ಫ್ಯೂ ಮಿನಿಟ್ಸ್ ಅಷ್ಟೇ, ಆಮೇಲೆ ನಾರ್ಮಲಾಗಿ ನಿಂತ್ಕೊಬಿಟ್ಟಿದ್ದಾರೆ. ಅವರೇ ಪೂಜೆ ಎಲ್ಲ ಕೊಟ್ಟರು, ಬಟ್ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ಅವ್ರನ್ನ. ಏನು ಹೇಳಬೇಕು ಗೊತ್ತಿಲ್ಲ, ಮೂಢನಂಬಿಕೆ ಇರೋರಿಗೆ ಏನು ಹೇಳಲಿಕ್ಕೆ ಆಗೋದಿಲ್ಲ. ನೀವೆಲ್ಲ ಹೇಗೆ ಗೈಸ್, ನೀವು ಹಾಗೇನಾ? ದೇವ್ರು ಬರೋರನ್ನ ನಂಬ್ತೀರಾ ಆ ಥರ ಅಂತ ಏನು ನನಗೆ ತಿಳಿಸಿ. ನೋಡಿ, ಇಲ್ಲಿ ಆಲ್ರೆಡಿ ಅಲ್ಲಿ ಬರ್ತಾಯಿದೆ ತೇರು, ಅದನ್ನೆಲ್ಲ ನೋಡಿಕೊಂಡು ನಾವು ನೆಕ್ಸ್ಟು ಹೊರಟ್ಬಿಡ್ತೀವಿ. ಕೊಡಗಾಪುರಕ್ಕೆ ಹೋಗಿದ್ದು ಅಲ್ಲೆಲ್ಲ ಲಗೇಜ್ ತೊಗೊಂಡು ನಾವು ನೆಕ್ಸ್ಟು ಮದ್ದೂರು ಕಡೆ ಹೋಗಬೇಕು. ನೋಡಿ, ಭಾವ ಪಾಪು ನಿಂತ್ಕೊಂಡಿದ್ದು ಈ ಥರ. ಆಮೇಲೆ ಇಲ್ಲಿ ಈ ಕಡೆ ಎಲ್ಲ ಟಮಟೆ ಇರೋದಿಲ್ಲ, ಅದು ಏನಿದು ಅದ್ರ ಹೆಸ್ರು ಏನು, ಅದ್ರ ಹೆಸ್ರು ಏನು ಗೈಸ್ ನನಗೆ ಬಾಯಿಗೆ ಬರ್ತಾಯಿಲ್ಲ. ಹೊರಟ್ವಿ, ಎಲ್ಲ ಹೊರಟು ಎಲ್ಲ ಟಾಟಾ ಬಾಯ್ ಬಾಯ್ ಹೇಳಿ, ಅದೇ ರತ್ನಕ್ಕ ಅಂದರೆ ಅವರೇನೆ, ಅನಿತಕ್ಕ ಇದ್ದಾರಲ್ಲ ಅವ್ರ ದೊಡ್ಡಕ್ಕ, ರತ್ನಕ್ಕ ಮಗಳೇ ಆ ಕ್ಯೂಟ್ ಕಪಲ್ ಲಾಸ್ಟ್ ನೈಟ್ ನನ್ನ ವ್ಲಾಗಲ್ಲಿ ಹೇಳಿದ್ದೀನಲ್ಲ ಅವರು. ಇವಾಗೆಲ್ಲ ಹೊರಟ್ವಿ, ಬಾಯ್ ಹೇಳಿ ಹೊರಡ್ತಾ ಇದ್ವಿ. ಚೂರು ಬೇಜಾರಾಯಿತು, ಇಷ್ಟು ಬೇಗ ಆಗೋಯ್ತಾ ಟೈಮು ಅಂತ ಹೇಳಿ ಇವೆಲ್ಲ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ ಕೊಡಗಾಪುರಕ್ಕೆ ಹೋಗಿದ್ದು. ಆಲ್ರೆಡಿ ಅವ್ವ ಟೀಗೆ ಇಟ್ಬಿಟ್ಟಿದ್ರು, ಪಾಪುಗೂ ಹಾಲು ಕಾಯಿಸ್ಕೊಂಡು ಇನ್ನು ಹೋಗೋಷ್ಟರಲ್ಲಿ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಟೀ ಇಟ್ಟಿತ್ತು ಅವ್ವ. ಟೀ ಕುಡ್ಕೊಂಡು ನಾನು ಹೊರಟ್ವಿ ಮದ್ದೂರಿಗೆ, ಎಲ್ಲ ಲಗೇಜ್ ತಗೊಂಡು. ನೋಡಿ, ಅಂದರೆ ಇಲ್ಲಿಂದ ಹೋಗ್ಬೇಕಾದ್ರೆ ಒಂಥರ ಬೇಜಾರು ಅನಿಸುತ್ತೆ, ಇನ್ನೊಂದು ಸ್ವಲ್ಪ ಹೊತ್ತು ಇರಬಾರ್ದು, ಇವತ್ತೊಂದು ದಿನ ಇರಬಾರ್ದು ಅನಿಸುತ್ತೆ. Because ಇವಾಗೆಲ್ಲ ಟೀ ಕುಡ್ಕೊಂಡು ಕಾರ್ ಒಳಗಡೆ ಲಗೇಜ್ ಹಾಕ್ಬಿಟ್ರೆ ನಮ್ಮ ಭಾವ ಝುಯ್ಯನ್ ಕರ್ಕೊಂಡೋಗ್ಬಿಟ್ಟು ಮದ್ದೂರಲ್ಲಿ ನಮ್ಮನ್ನು ಬಿಸಾಕ್ಬಿಡ್ತಾರೆ. ಇವಾಗ ಆಲ್ರೆಡಿ ಹೊರಟ್ವಿ. ಹೊರಟಿದ್ದು ಒಂದು 3 ಅವರ್ಸ್ಗೆ ನಾವು ಮದ್ದೂರು ಸೇರಿದ್ವಿ ಗೈಸ್. ಒಂದು ಎಷ್ಟು 8 o'clock ಆಗಿತ್ತು ನಾವು ಮನೆಗೆ ಬಂದಾಗ. ನಾನು ಇವಾಗ ಬಂದು ವಾಯ್ಸ್ ಕೊಡ್ತಾಯಿದ್ದೀನಿ. ನೋಡಿ, ನನ್ನ ಮಗಂಗೆ ಆಲ್ರೆಡಿ ಸ್ವಲ್ಪ ಕೆಮ್ಮು ಸ್ಟಾರ್ಟ್ ಆಗಿಬಿಟ್ಟಿದೆ, ವೆದರ್ ಪ್ಲಸ್ ಅಲ್ಲಿ ನೀರು ಚೇಂಜ್ ಆಗಿರೋದ್ರಿಂದ. ಇವತ್ತು ನಾನು ಹೇಗೆ ಕಾಣಿಸ್ತಿದೆ ಅಂತ ಹೇಳಿ. ನೆಕ್ಸ್ಟು ನನ್ನ ವೀಡಿಯೋಸ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ಕೊನೆವರೆಗೂ ಯಾರು ನನ್ನ ವೀಡಿಯೋ ನೋಡ್ತೀರಾ ಕೊನೆವರೆಗೂ ವೀಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ದೇವರು ಬನ್ನಿ ಮಕ್ಕಳಮ್ಮ ಅಂತ ಹೇಳಿ, ತುಂಬ ಪವರ್ಫುಲ್ ಗಾಡ್. ನೀವು ಆ ಸೈಡ್ ಏನಾದರೂ ಹೋದರೆ ವಿಸಿಟ್ ಕೊಡಿ ಗೈಸ್, ಎಲ್ಲರಿಗೂ ಒಳ್ಳೇದಾಗಲಿ. ನಮ್ಮ ಕೈಲಿ ಕೆಟ್ಟದ್ದು ಮಾಡೋ ರೈಟ್ಸ್ ನಮಗಿಲ್ಲ, ಅಟ್ಲೀಸ್ಟ್ ಯಾರಿಗಾನ ಒಬ್ರಿಗೆ ಒಳ್ಳೇದಾದರೆ ನಮಗೆ ಅಂತ ಅದಕ್ಕಿಂತ ಖುಷಿ ಬೇರೆ ಇನ್ನೊಂದಿಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ. Thank you, tata, bye.